ಚ ಚ ಅಕ್ಷರದ gunitaksharagalu. ಚಾಕೆ ತಲೆಕಟ್ಟು ಛ, ಚಾಕೆ ಇಳಿ ಚಾ, ಚಾಕೆ ಗುಡಿಸು ಛೀ, ಚಾಕೆ ಗುಡಿಸಿನ ದೀರ್ಘ ಛೀ, ಚಾಕೆ ಕೊಂಬು ಛು, ಚಾಕೆ ಕೊಂಬಿನಿಳಿ ಛೂ, ಚಾಕೆ ಒಟ್ರುಸುಳಿ ಛ್ರು, ಚಾಕೆ ಏತ್ವ ಛೇ, ಚಾಕೆ ಏತ್ವನ ದೀರ್ಘ ಛೇ, ಚಾಕೆ ಐತ್ವ ಚೈ, ಚಾಕೆ ಓತ್ವ ಛೋ, ಚಾಕೆ ಓತ್ವನ ದೀರ್ಘ ಛೋ, ಚಾಕೆ ಔತ್ವ ಚೌ, ಚಾಕೆ ಒಂದು ಸೊನ್ನೆ ಛಂ, ಚಾಕೆ ಎರಡು ಸೊನ್ನೆ ಚಹ. ಛ ಛ ಅಕ್ಷರದ gunitaksharagalu. ಛಾಕೆ ತಲೆಕಟ್ಟು ಛ, ಛಾಕೆ ಇಳಿ ಛಾ, ಛಾಕೆ ಗುಡಿಸು ಛೀ, ಛಾಕೆ ಗುಡಿಸಿನ ದೀರ್ಘ ಛೀ, ಛಾಕೆ ಕೊಂಬು ಛೂ, ಛಾಕೆ ಕೊಂಬಿನಿಳಿ ಛೂ, ಛಾಕೆ ಒಟ್ರುಸುಳಿ ಛ್ರು, ಛಾಕೆ ಏತ್ವ ಛೇ, ಛಾಕೆ ಏತ್ವನ ದೀರ್ಘ ಛೇ, ಛಾಕೆ ಐತ್ವ ಛೈ, ಛಾಕೆ ಓತ್ವ ಛೋ, ಛಾಕೆ ಓತ್ವನ ದೀರ್ಘ ಛೋ, ಛಾಕೆ ಔತ್ವ ಛೌ, ಛಾಕೆ ಒಂದು ಸೊನ್ನೆ ಛಂ, ಛಾಕೆ ಎರಡು ಸೊನ್ನೆ ಚಹ. ಜ ಜ ಅಕ್ಷರದ gunitaksharagalu. ಜಾಕೆ ತಲೆಕಟ್ಟು ಜ, ಜಾಕೆ ಇಳಿ ಜಾ, ಜಾಕೆ ಗುಡಿಸು ಜಿ, ಜಾಕೆ ಗುಡಿಸಿನ ದೀರ್ಘ ಜೀ, ಜಾಕೆ ಕೊಂಬು ಜು, ಜಾಕೆ ಕೊಂಬಿನಿಳಿ ಜೂ, ಜಾಕೆ ಒಟ್ರುಸುಳಿ ಜೃ, ಜಾಕೆ ಏತ್ವ ಜೆ, ಜಾಕೆ ಏತ್ವನ ದೀರ್ಘ ಜೆ, ಜಾಕ್ಕೆ ಐತ್ವ ಜೈ. ಜಾಕ್ಕೆ ಓತ್ವ ಜೋ. ಜಾಕ್ಕೆ ಓತ್ವನ ದೀರ್ಘ ಜೋ. ಜಾಕ್ಕೆ ಔತ್ವ ಜೌ. ಜಾಕ್ಕೆ ಒಂದು ಸೊನ್ನೆ ಜಂ. ಜಾಕ್ಕೆ ಎರಡು ಸೊನ್ನೆ ಜಹ. ಝ ಝ ಅಕ್ಷರದ ಗುಣಿತಾಕ್ಷರಗಳು. ಝಕ್ಕೆ ತಲೆಕಟ್ಟು ಝ. ಝಕ್ಕೆ ಇಳಿ ಝಾ. ಝಕ್ಕೆ ಗುಡಿಸು ಝೀ. ಝಕ್ಕೆ ಗುಡಿಸಿನ ದೀರ್ಘ ಝೀ. ಝಕ್ಕೆ ಕೊಂಬು ಝೂ. ಝಕ್ಕೆ ಕೊಂಬಿನಿಳಿ ಝೂ. ಝಕ್ಕೆ ಒಟ್ರುಸುಳಿ ಝ್ರೂ. ಝಕ್ಕೆ ಏತ್ವ ಝೇ. ಝಕ್ಕೆ ಎತ್ವನ ದೀರ್ಘ ಝೇ. ಝಕ್ಕೆ ಐತ್ವ ಝೈ. ಝಕ್ಕೆ ಓತ್ವ ಝೋ. ಝಕ್ಕೆ ಓತ್ವನ ದೀರ್ಘ ಝೋ. ಝಕ್ಕೆ ಔತ್ವ ಝೌ. ಝಕ್ಕೆ ಒಂದು ಸೊನ್ನೆ ಝಂ. ಝಕ್ಕೆ ಎರಡು ಸೊನ್ನೆ ಜಹ. ಇನ್ಯ ಇನ್ಯ ಅಕ್ಷರದ ಗುಣಿತಾಕ್ಷರಗಳು. ಇನ್ಯಾಕ್ಕೆ ತಲೆಕಟ್ಟು ಇನ್ಯ. ಇನ್ಯಾಕ್ಕೆ ಇಳಿ ಇನ್ಯಾ. ಇನ್ಯಾಕ್ಕೆ ಗುಡಿಸು ಇನ್ನಿ. ಇನ್ಯಾಕೆ ಗುಡಿಸಿನ ದೀರ್ಘ ಇನ್ನೀ. ಇನ್ಯಾಕೆ ಕೊಂಬು ಇನ್ಯೂ. ಇನ್ಯಾಕೆ ಕೊಂಬಿನಿಳಿ ಇನ್ಯೂ. ಇನ್ಯಾಕೆ ಒಟ್ರುಸುಳಿ ಇಂಡ್ರು. ಇನ್ಯಾಕೆ ಏತ್ವ ಇನ್ಯೇ. ಇನ್ಯಾಕೆ ಏತ್ವನ ದೀರ್ಘ ಇನ್ಯೇ. ಇನ್ಯಾಕೆ ಐತ್ವ ಇನ್ಯೈ. ಇನ್ಯಾಕೆ ಓತ್ವ ಇನ್ಯೋ. ಇನ್ಯಾಕೆ ಓತ್ವನ ದೀರ್ಘ ಇನ್ಯೋ. ಇನ್ಯಾಕೆ ಔತ್ವ ಇನ್ಯೌ. ಇನ್ಯಾಕೆ ಒಂದು ಸೊನ್ನೆ ಇನ್ಯಂ. ಇನ್ಯಾಕೆ ಎರಡು ಸೊನ್ನೆ ಇನ್ಯಹ.